ಹೆಲೋ ಮಾತಿರೆಗ್ಲ Lata's cooking ನಿಕ್ಲೆ ಮಾತಿರ್ಲ ಪ್ರೀತಿದ ಸ್ವಾಗತ. ನಮ ಇನಿ ಸೋಯಾಬೀನ್ದ ಒಂಜಿ ಸ್ಪೆಷಲ್ ಗರಂ ಮಸಾಲ ಮಲ್ಪುಗ. ಅವೇಕೋಸ್ಕರ ದಾದಾ ಬಾತ ಬೋಡು ಎಂಚ ಮಲ್ಪುನ್ ತೂಕ. ಮುಲ್ಪಯಾನ ಅವು ಒಂಜಿ ಕಾಲ್ ಕಿಲತ್ತಾತ್ ಸೋಯಾಬೀನ್ಗೆ ತೊಂದೆ ಕಿನ್ಯ ಸೈಜ್ದ. ಈ ಸೈತದೆ ತೊಂಡ ನಮಕ್ ಕಟ್ ಮಲ್ಪೊಡುಂದಿ GDA ಮಲ್ಪೊಲಿ. ಐಕೋಸ್ಕರ ನೆಕ್ ಒಂತೆ ನೀರು ಪಾಡ್ದು ಬೊಕ ಉಪ್ಪು ಪಾಡ್ದು ಇಂದೆನ್ ಒಂಜಿ ಕೊದಿ ಬರ್ಪಾಗ ಐದು ಬೊಕ ಬಾಯ್ದಿದ್ದು ಒಂಜಿ ಕೊದಿ ಬತ್ತಿ ಬೊಕ ಹೆಚ್ಚದಾಲ ಬೇಪಾರೆಜ್ಜಿ ಗ್ಯಾಸ್ ಬಂದ್ ಮಲ್ಪುಗ. ಇಂದೇನು ಲಾಯ್ಕ್ಡ್ ದೆಕ್ಕೊಡು ಮೂಜಿ ಸರ್ತಿ ನೀರುಡು ಇಂದೆ ಇಂಚ ದೆಕ್ಕದು ದೀವೊಡು. ಐದು ಬೊಕ ಮೂಲು ಒಂಜಿ ಪಾತ್ರೆಗೆ ತೊಂದೆ ಯಾನ್ ಪಾತ್ರೆಗೆ ತೊಂದು ಐಕ್ ಒಂಚೂರು ಎಣ್ಣೆ ಪಾಡೋಡು. ಐದು ಬೊಕ ಐಕ್ ಲವಂಗ್ ಚಕ್ಕೆ ಬೊಕ್ಕ ಪಲಾವ್ ಎಲೆ ಪಲಾವ್ ಇರೆ ಇಂದೇನು ಪಾಡ್ದು ಬೊಕ್ಕ ಒಂಜಿ ಚೂರು ಜೀರಿಗೆ ಬೊಕ್ಕ ಉರ್ದುದ ಬೇಳೆ ಅವೇನು ಐದು ಬೊಕ ಐಕ್ ಸಾಸಿವೆ ಬೊಕ್ಕ ಕರಿಬೇವಿನ ಸೊಪ್ಪು ಬೊಕ್ಕ ರಡ್ಡ್ ಮುಂಚಿ ಪಾಡ್ದೆ ಕಟ್ ಮಲ್ತದು ಬೊಕ್ಕ ಕಿನ್ಯ ಕಿನ್ಯ ಸೈಜ್ ಕಟ್ ಮಲ್ದಿನ ಅಂಚಿನ ಶುಂಠಿ ಬೊಕ್ಕ ಬೆಳ್ಳುಳ್ಳಿ ಈತೆನ್ ಮಾತ ಒಗ್ಗರ್ಣೆಗೆ ಪಾಡೋಡು. ಇತ್ತೆ ಈತೆನ್ ಒಗ್ಗರ್ಣೆಗೆ ಪಾಡ್ದೆ ಬೊಕ್ಕ ನೆಕ್ ಒಂಜಿ ಚೂರು ಶುಂಠಿ ಅದ್ರಕ್ ಪೇಸ್ಟ್ ಐನ್ಲ ಪಾಡ್ದೆ. ಇಂದೆನ್ ಮಾತ ಲಾಯ್ಕ್ ಮಲ್ತದ ಫ್ರೈ ಮಲ್ಪುಗ. ಅವೆರ್ದು ಬೊಕ್ಕ ಇಂದೆಕ್ ರಡ್ಡ್ ನೀರುಳ್ಳಿಗೆ ತೊಂದೆ ಮಲ್ಲ ಅವೆಲ್ಲ ಐಕ್ ಪಾಡ್ದು ಚೂರು ಮಿಕ್ಸ್ ಮಲ್ಪುಗ ಎಣ್ಣೆದೊಟ್ಟಿಗೆ. ಬೊಕ್ಕ ಐಕ್ ಆ್ಯಡ್ ಮಲ್ಪೊಡು ರಡ್ಡ್ ಟೊಮೆಟೊ, ಮೂಲು ರಡ್ಡ್ ಮಲ್ಲ ಸೈಜ್ದ ಟೊಮೆಟೊ ಬೊಕ್ಕ ಕೊತ್ತಂಬರಿ ಸೊಪ್ಪು ಒಂಚೂರು ಅವೇನು ಮಾತ ಪಾಡ್ದು ಪೊರ್ಲುಡು ನೆನ್ ಮಿಕ್ಸ್ ಮಲ್ಪೊಡು. ಇತ್ತೆಂದು ಲಾಯ್ಕುಡು ಮಿಕ್ಸ್ ಆವೊಂದುಂಡು. ನೆಕ್ ಒಂಜಿ ಚೂರು ಗರಂ ಮಸಾಲ ಪೊಡಿ ಒವುಲ ಆಪುಂಡು. ಗರಂ ಮಸಾಲ ಪೊಡಿ ಎವರೆಸ್ಟ್ದ ಇಜ್ಜಿಂಡ ಒವು ಕಂಪನಿದಲ ಗರಂ ಮಸಾಲ ಪೊಡಿ ಒಂಜಿ ಒಂಜರೆ ಚಮಚ ಪಾಡ್ದೆ ಬೊಕ್ಕ ನೆಕ್ ಇತ್ತೆ ಮುಲ್ಪ ಕೊತ್ತಂಬರಿ ಪೌಡರ್ ಒಂಜಿ ಚಮಚ ಬೊಕ್ಕ ಜೀರಾ ಪೌಡರ್ ಮುಕ್ಕಾಲು ಚಮಚ ಇಂದೆನ್ಲ ಪಾಡೋಡು. ಐದು ಬೊಕ್ಕ ಒಂಜಿ ಚಮಚ ಮಂಜಲ್ ಬೊಕ್ಕ ಅರ್ಧ ಒಂಜಿ ಚಮಚದಾತ್ ಮುಂಚಿದ ಪೊಡಿ ಇಂದೆನ್ ಮಾತ ಪಾಡ್ದು ಪೊರ್ಲುಡು ನೆನಿತ್ತೆ ನಮ ಮಿಕ್ಸ್ ಮಲ್ಪುಗ. ಐದು ಬೊಕ ಐಕ್ ರುಚಿಕ್ ಬೋಡಾಪಿನಾತ್ ಉಪ್ಪುಲ ಪಾಡೋಡು. ಐದು ಬೊಕ ಮೂಲು ಒಂಜಿ ಲಿಂಬೆ ಪುಳಿ ತಾತ್ ಮಲ್ಲ ಪುಳಿದೆ ತೊಂದೆ ಅವೇನ ನೀರ್ಡ್ ಪಾಡ್ದಿತ್ತೆ ಐತ ನೀರನ್ಲ ಪಾಡೋಡು ನೆಕ್. ಐದು ಬೊಕ ಐಕ್ ಒಂಜಿ ಚೂರು ಈತ್ ಬೆಲ್ಲ ಪಾಡ್ದೆ. ಚೂರೆ ಬೆಲ್ಲ, ಜಾಸ್ತಿ ಬೋಡೊಂದಿಜ್ಜಿ. ಒಂಚೂರು ಬೆಲ್ಲ ಪಾಡ್ಂಡ ಅವು ಟೇಸ್ಟ್ ಮಸ್ತ್ ಲಾಯ್ಕ್ ಬರ್ಪುಂಡು, ಐಕೋಸ್ಕರ. ಐದು ಬೊಕ ಮೂಲು ನಮ ದೆಕ್ಕದ್ ದೀತಿನ ಅಂಚಿನ ಲಾಯ್ಕ್ ದೆಕ್ಕೊಡು ಸೋಯಾಬೀನ್. ರಡ್ಡ್ ಮೂಜಿ ಸರ್ತಿ ನೀರು ಚೇಂಜ್ ಮಲ್ತ್ ದೆಕ್ಕೊಡು ಆಪುಂಡು. ಅವೇನು ದೆಕ್ಕ್ ದೀತಿನ ಅಂಚಿನ ಸೋಯಾಬೀನ್ ನೆಕ್ ಪಾಡ್ದು ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ಪೊಡು. ಟೊಮೆಟೊ ನೀರುಳ್ಳಿ ನೆತ್ತೊಟ್ಟಿಗೆನೆ ಬೇಯಡು. ಇನ್ನೆ ಜಾಸ್ತಿ ಬೇಯ್ಪಾದ ಬೊಕ ನೆಕ್ ಮಿಕ್ಸ್ ಮಲ್ಪುನತು ಪೂರ ಎಚ್ಚ ಪೊರ್ತು ಟೊಮೆಟೊ ನೀರುಳ್ಳಿ ಪಾಡ್ದೆ ಬೊಕ ಇಂದೆನ್ ಪೂರ ಪಾಡ್ದು ಅಂಚೆನೆ ಬಾಯ್ದಿದ್ದು ಇಂದೆನ್ ಪೊರ್ತು ಮೀಡಿಯಮ್ ಫ್ಲೇಮ್ಡೆ ಬೇಯ್ಪಾಗ ಲಾಯ್ಕ್ ಮಲ್ತದು. ಇತ್ತೆ ದೆತ್ತ್ ತೂಲೆ, ನೀರು ಕಮ್ಮಿ ಆವೊಂದು ಬರೊಂದುಂಡು. ಈ ನೀರು ಉಪ್ಪು ಪುಲಿ ಬೆಲ್ಲದ ಅಂಚಿನ ಚೀಪೆದ ಪೂರ ಪುಲ್ಪೆನದ ಒಂಜಿ ನೀರು ಸೋಯಾಬೀನ್ಗ್ ಲಾಯ್ಕ್ ಒಯ್ತುಂಡು. ಅವೇನ ಅಂಚೆನೆ ಮಿಕ್ಸ್ ಮಲ್ತದು ಬೇಯ್ಪಾವೊಡು. ಗ್ಯಾಸ್ ಮೀಡಿಯಮ್ ಫ್ಲೇಮ್ ದೀದ್ ಎಡ್ಡೆಡ್ ಬೇಯ್ಪಾಗ. ಇಂದೆನ್ ಒರ ಕುಡೊಂದು ಸರ್ತಿ ಬಾಯಿ ದೀಕ ಒಂಜಿ ಚೂರು ನೀರುಂಡು ನೆಟ್ ಉಪ್ಪು ಅಪಗ ನಮಕ್ ಟೇಸ್ಟ್ ತೂವೊಲಿ ಏತ್ ಬೋಡುಂದು. ಬಾಯಿ ದೀದ್ ಇಂದೆನ್ ಬೇಯ್ಪದಾಯಿ ಬೊಕ ಕುಡ 3 ನಿಮಿಷದ ಬೊಕ ಯಾನ್ ಬಾಯಿ ದೆತ್ತ್ ತೂನಗ ನೆಟ್ ನೀರು ತುಲೆ ಇತ್ತೆ ಪೊರ್ಲುಡು ಒಯ್ತೊಂದುಂಡು ಸೋಯಾಬೀನ್. ಬೊಕ ಬೇಯ್ದುಂಡು ಲಾಯ್ಕಡ್. ಇತ್ತೆ ನಮ್ಮ ಒಂಜಿ ಟೇಸ್ಟಿ ಆಯಿನಂಚಿನ ಸೋಯಾಬೀನ್ ಗರಂ ಮಸಾಲ ರೆಡಿ ಆತುಂಡು. ಉರ್ಪೆಲ್ ಅರಿತ ಗಂಜಿಗ್ ಬಾರಿ ಲಾಯ್ಕ್ ಆಪುಂಡು, ಟೇಸ್ಟಿ ಆಪುಂಡು. ಒಂಜಿ ಸರ್ತಿ ಖಂಡಿತವಾದ್ಲ ಮಲ್ತ್ ತೂಲೆ. ಇತ್ತೆ ನಮ್ಮ ಸರ್ವ್ ಮಲ್ಪುಗ. ಬೆಚ್ಚ ಬೆಚ್ಚ ಸೋಯಾಬೀನ್ ಗರಂ ಮಸಾಲ ಮುಲ್ಪ ರೆಡಿ ಆತುಂಡು. ಬೆಚ್ಚ ಬೆಚ್ಚ ಗಂಜಿ ಬೊಕ ಸೋಯಾಬೀನ್ ಗರಂ ಮಸಾಲ ಮಲ್ಪುಲೆ ನಿಕುಲ್ಲ. ಒರ ಟೇಸ್ಟ್ ತೂಲೆ. ಟೇಸ್ಟ್ ತೂದು ತಿಂದುದು ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಬೊಕ ಕಮೆಂಟ್ಸ್ ಪಾಡ್ಲೆ ತಿಂದಿ ಬೊಕ ಎಂಚಾತನಂದು. ನಿಕ್ಲೆಗೋಸ್ಕರ ಸೋಯಾಬೀನ್ ಗರಂ ಮಸಾಲ ರೆಡಿ.